ನಮಸ್ತೆ, ನಾನೊಬ್ಬಳು ದರ್ಶನ್ ಸರ್ ಫ್ಯಾನು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಒಂದೇ, ತುಂಬ ಜನ ಹುಡುಗರು ಧರ್ಮಸ್ಥಳಕ್ಕೆ ದರ್ಶನ್ ಸರ್ ಹೆಸರು ಹೇಳ್ಕೊಂಡು ಬರ್ತಿದ್ದಾರೆ. ಧರ್ಮಸ್ಥಳದಲ್ಲಿ ನಿಂತ್ಕೊಂಡು ನಾನು ದರ್ಶನ್ ಸರ್ ಫ್ಯಾನು, ದಯವಿಟ್ಟು ಯಾರ್ಯಾರು ದರ್ಶನ್ ಸರ್ ಫ್ಯಾನ್ಸ್ ಇದ್ದೀರಾ ಅವರೆಲ್ಲ ಬನ್ನಿ, ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡೋಣ ಎಂದು ಹೇಳುತ್ತಿದ್ದಾರೆ. ನಿಜಕ್ಕೂ ನೀವೆಲ್ಲ ದರ್ಶನ್ ಸರ್ ಫ್ಯಾನ್ ಆಗಿದ್ದರೆ ಯಾರೂ ಧರ್ಮಸ್ಥಳಕ್ಕೆ ಬರಬೇಡಿ. ಅದೊಂದು ಹಿಂದೂಗಳ ಪವಿತ್ರ ಸ್ಥಳ. ನಮಗೆ ಗೊತ್ತಿರುವ ಪ್ರಕಾರ ಅಲ್ಲಿ ಯಾವ ಕೆಟ್ಟ ಕೆಲಸಗಳು ನಡೆದಿಲ್ಲ. ಧರ್ಮಸ್ಥಳಕ್ಕೂ ಘಟನೆ ನಡೆದಿರುವ ಸ್ಥಳಕ್ಕೂ ಎರಡು ಕಿಲೋಮೀಟರ್ ದೂರ. ಅದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ನೀವು ಬರುವುದಾದರೆ ದರ್ಶನ್ ಸರ್ ಹೆಸರು ಹೇಳ್ಕೊಂಡು ಬರಬೇಡಿ. ಅವರ ಹೆಸರಿಗೆ ಯಾಕೆ ಕಳಂಕ ತರುತ್ತೀರಾ? ಅವರು ಈಗಾಗಲೇ ಆದಷ್ಟು ತುಂಬ ಕಷ್ಟಗಳನ್ನು ಅನುಭವಿಸಿ ಅದರಿಂದ ಹೊರಗೆ ಬರೋಕ್ಕಾಗ್ದಲೇ ತುಂಬ ದುಃಖದಲ್ಲಿದ್ದಾರೆ. ಅವರಿಗೂ ಒಬ್ಬ ಮಗನಿದ್ದಾನೆ, ಒಂದು ಫ್ಯಾಮಿಲಿ ಇದೆ. ನಿಮ್ಮ ಶೋಕಿ ಮೋಜು ಮಸ್ತಿಗೋಸ್ಕರ ಇನ್ನೊಬ್ಬರ ಜೀವನ ಯಾಕೆ ಹಾಳು ಮಾಡುತ್ತೀರಾ? ಅವರ ಹೆಸರು ಏಕೆ ಹಾಳು ಮಾಡುತ್ತೀರಾ? ದಯವಿಟ್ಟು ಆದಷ್ಟು ಈ ವಿಡಿಯೋ ಯಾರು ದರ್ಶನ್ ಫ್ಯಾನ್ಸ್ ಇದ್ದೀರಾ ಅವರೆಲ್ಲ ದರ್ಶನ್ ಸರ್ಗೆ ತಲುಪೋವರೆಗೂ ವಿಡಿಯೋನ ಶೇರ್ ಮಾಡಿ. ದರ್ಶನ್ ಸರ್ ಇದರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು. ನನ್ನ ಹೆಸರು ಹೇಳಿ ಯಾರು ಧರ್ಮಸ್ಥಳಕ್ಕೆ ಹೋಗಬೇಡಿ ಎಂದು ಹೇಳಬೇಕು. ಆವಾಗ ಅವರ ಹೆಸರಿಗೆ ಕಳಂಕ ಬರೋಲ್ಲ.